ನನ್ನ ಹೆಸರು ಭಾರ್ಗವ ಅಂತೇಳಿ, Sidlaghatta ತಾಲೂಕು, Chikkaballapur ಜಿಲ್ಲೆ, ಅಪ್ಪೇಗೌಡನಹಳ್ಳಿ ಗ್ರಾಮ. ನಾವು ಎರಡು ಎಕರೆಯಲ್ಲಿ ಹೊಲ ಬಿತ್ತಿದ್ರಿ. ಈ ಚಂಡಮಾರುತ ಬಂದಿರೋದ್ರಿಂದ ತುಂತುರು ಮಳೆ, ನಳ ಬಿದ್ದೋಗಿ ಹೊಲ ಎಲ್ಲ ಬಿದ್ದೋಗಿದೆ, ಹುಲ್ಲೆಲ್ಲ ಕಸ್ಬಿಟ್ಟಿದೆ. ಇಳುವರಿ ಚೆನ್ನಾಗಿತ್ತು. ಈಗ ಹೊಲ ಬಿದ್ದೋಗಿರೋ ಕಾರಣದಿಂದ ಹುಲ್ಲೆಲ್ಲ ಕಸಿರೋದ್ರಿಂದ ಈಗ ಹುಲ್ಲಿಗೂ ಇದಾಗ್ಬಿಟ್ಟು ತೊಂದರೆ ಆಗಿದೆ. ಆಮೇಲೆ ರಾಗಿನೂ ಇಳುವರಿ ಕಮ್ಮಿ ಆಗಿದೆ. ಅದರಿಂದಾಗಿ
ಎಷ್ಟು ಎಕರೆ ಮಾಡಿದ್ದೀರಿ ಹೊಲ?
ನಾವು ಎರಡು ಎಕರೆ ಹೊಲ ಬಿತ್ತಿದ್ದೀರಿ.
ಹಾಂ ಹಾಂ ಈಗ ಕಸ್ತೋಗಿದೆಯಾ ಹುಲ್ಲು?
ಹುಲ್ಲೆಲ್ಲ ಕಸೋಗ್ಬಿಟ್ಟಿದೆ, ಎಲ್ಲ ಸ್ಮೆಲ್ಲು, ಹಸುಗಳಿಗೆ ಹಾಕಿದ್ರು ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ
ಇಳುವರಿ ಚೆನ್ನಾಗಿ ಬಂದಿತ್ತು. ಈ ಚಂಡಮಾರುತ ಬಂದಿರೋದ್ರಿಂದ ಅದು ತೆನೆ ಎಲ್ಲ ಮೊಳಕೆ ಬರ್ತಾ ಇದೆ.
ಹಾಂ.
ಹುಲ್ಲೆಲ್ಲ ಕಸೋಗ್ಬಿಟ್ಟಿದೆ ಸರ್ ಈಗ ಅದು.